ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿ ವಿಜ್ಞಾನ ಕನ್ನಡ ಮಾಧ್ಯಮ ಇದು ಭಾಗ 1ರಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ನಾವು ಪ್ರೀವಿಯಸ್ ಕ್ಲಾಸ್ನಲ್ಲಿ ಏನ್ ತಿಳ್ಕೊಂಡಿದ್ವಿ ಅಂತಂದ್ರೆಗಿನ ಇಲ್ಲಿ ಮೊದಲನೇ ಒಂದು ಅಧ್ಯಾಯ ಆಗಿರ್ತಕ್ಕಂತಹ ಆಹಾರದ ಘಟಕಗಳು ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಇದರ ಪ್ರಶ್ನೋತ್ತರ ಅಭ್ಯಾಸಗಳು ನಾನು ಆಲ್ರೆಡಿ ವಿಡಿಯೋ ತೆಗೆದಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋಗಳು ನೋಡ್ಬೋದು. ಅದೇ ತರನಾಗಿ 6ನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂತಹ ಕನ್ನಡ ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ಪ್ರಶ್ನೋತ್ತರ ಬಗ್ಗೆ ನಾನು ವಿಡಿಯೋ ತೆಗೆದಿದ್ದೀನಿ ಆಲ್ರೆಡಿ, ರೈಟ್? ಅದರ ಒಂದು ಪ್ರಶ್ನೋತ್ತರ ವಿಡಿಯೋಗಳು ಬೇಕಾ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋ ಮೂಲಕ ಆ ಎಲ್ಲ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ತರಗತಿಯೊಳಗೆ ನಾವೇನ್ ತಿಳ್ಕೊಳ್ತಾ ಇದೀವಿ ಅಂದ್ರೆ ಈ ಒಂದು ವಿಜ್ಞಾನದಲ್ಲಿರ್ತಕ್ಕಂತಹ ಎರಡನೇ ಒಂದು ಅಧ್ಯಾಯ ಇಲ್ಲಿ ನೋಡಿದರೆ, ಇಲ್ಲಿ ನೋಡಿ, ಎರಡನೇ ಒಂದು ಅಧ್ಯಾಯ ಪದಾರ್ಥಗಳನ್ನು ಗುಂಪುಗಳಾಗಿ ವರ್ಗೀಕರಿಸುವುದ್ರ ಬಗ್ಗೆ ಇದರಲ್ಲಿ ಇರ್ತಕ್ಕಂಥ ಒಂದು ಅಭ್ಯಾಸದ ಬಗ್ಗೆ ನಾವು ತಿಳಿತಾ ಹೋಗ್ತಾ ಇದೀವಿ, ರೈಟ್? ಹಾಗೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಮೊದಲಲ್ಲಿ ಅಭ್ಯಾಸಗಳು ಅಂತ ಕೊಟ್ಟಿದ್ದಾರೆ. ಏನಂದ್ರೆಗಿನ ಈ ಒಂದು ಅಭ್ಯಾಸಗಳ ಬಗ್ಗೆ ನಾನು ಯಾವ ರೀತಿಯ ನೋಟ್ಸ್ ಬರ್ಬೇಕಂತ ನಾನು ತಿಳಿಸ್ತಾ ಹೋಗ್ತೇನೆ, ಓಕೆನಾ ಮಕ್ಕಳೇ? ಇಲ್ಲಿ ನೋಡಿ, ಇದು ಅಧ್ಯಾಯ 2, ಹೌದಾ? ಇದು ಚಿಕ್ಕನ ಅಕ್ಷರದಲ್ಲಿ ಬರ್ರಿ, ಪದಾರ್ಥಗಳನ್ನು ಗುಂಪುಗಳಾಗಿ ವರ್ಗೀಕರಿಸಿ ಅಂತಕ್ಕಂಥದ್ದು ದಪ್ಪನ ಅಕ್ಷರದಲ್ಲಿ ಬರ್ರಿ ಮಕ್ಕಳೇ. ಅದಾನಂತರ ಈ ಒಂದು ಪಾಠವನ್ನ ಅಧ್ಯಯನವನ್ನ ಯಾವತ್ತು ಬರಿತಾ ಇದ್ದೀರಾ ಅಂತಕ್ಕಂಥದ್ದನ್ನ ಡೇಟ್ ಅನ್ನು ಇಲ್ಲಿ ಮೊದಲು ಮೆನ್ಷನ್ ಮಾಡಿ. ಅದಾದ ನಂತರ ಈ ಒಂದು ಪಾಠದ ಪ್ರಶ್ನೋತ್ತರ ಬರಿತಾ ಹೋಗಿ, ಓಕೆ? ಇಲ್ಲಿ ಅಭ್ಯಾಸಗಳಂತಿದೆ, ಹೌದಾ? ಮೊದಲನೇ ನೋಡಿ, ಮರದಿಂದ ತಯಾರಿಸಬಹುದಾದ 5 ವಸ್ತುಗಳನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಅವರು 5 ವಸ್ತುಗಳ ಹೆಸರು ಕೇಳಿದ್ದಾರೆ. ನಾನು ಇಲ್ಲಿ 10 ಕೊಟ್ಟಿದ್ದೇನೆ, ನಿಮಗೆ ಯಾವ್ದು ಈಸಿ ಅನ್ಸುತ್ತೆ ಅದನ್ನ 5 ಬರೀತಾ ಹೋಗಿ ಮಕ್ಕಳೇ, ಓಕೆ? ಉತ್ತರ ನೋಡಿ, ಮರದಿಂದ ತಯಾರಿಸಬಹುದಾದ 5 ವಸ್ತುಗಳಂತೆ ಬರೀರಿ, ಓಕೆ? ಇದನ್ನ 10 ವಸ್ತುಗಳು ನಿಮಗೆ ಹೇಳ್ತಾ ಹೋಗ್ತೇನೆ. ಮೇಜು, ಕುರ್ಚಿ, ಬಾಗಿಲು, ಕಿಟಕಿ, ಬೆಂಕಿ ಪೆಟ್ಟಿಗೆ, ಮಂಚ, ಕಪಾಟು, ಪೆಟ್ಟಿಗೆಗಳು, ಪೆನ್ಸಿಲ್, ಕಟ್ಟಿಗೆ, ಇದು ಚಮಚ ಅಂತಕ್ಕಂಥದ್ದು, ರೈಟ್? ಇದರ 10 ನಿಮ್ಗೆ ಯಾವ್ದು ಈಸಿ ಅನ್ಸುತ್ತೆ ಅದನ್ನ 5 ಬರೀತಾ ಹೋಗಿ, ಓಕೆನಾ? ಮುಂದೆ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಎರಡನೇದು, ಕೆಳಗಿನವುಗಳಲ್ಲಿ ಹೊಳೆಯುವ ವಸ್ತುಗಳನ್ನು ಆರಿಸಿ. ಇಲ್ಲಿ ವಸ್ತುಗಳ ಹೆಸರು ಕೊಟ್ಟಿದ್ದಾನೆ. ಇದರಲ್ಲಿ ಹೊಳೆಯುವ ವಸ್ತಕ್ಕಂತ ಯಾವ್ಯಾವ ವಸ್ತುಗಳು ಅಂತಕ್ಕಂಥ ನೋಡಿ, ಗಾಜು ಪಾತ್ರನ, ಪ್ಲಾಸ್ಟಿಕ್ ಆಟಿಕೆನ, ಸ್ಟೀಲ್ ಚಮಚನ, ಹತ್ತಿಯ ಅಂಗಿನ. ಇದರಲ್ಲಿ ಯಾವ್ದು ಹೊಳಿತದೆ ಅಂತಂದ್ರೆ ಏನ ನೋಡಿ, ಉತ್ತರ ಅಂತಕ್ಕಂಥದ್ದು ಹೊಳೆಯುವ ವಸ್ತುಗಳೆಂದರೆ ಗಾಜಿನ ಪಾತ್ರೆ ಉಳಿತದೆ, ಸ್ಟೀಲ್ ಚಮಚ ಅಂತಕ್ಕಂಥದ್ದು ಹೊಳಿತದೆ ಅಂತಕ್ಕಂಥ ನಾನು ಇಲ್ಲಿ ಬರ್ತೇನೆ, ಓಕೆ? ಮುಂದೆ ನೋಡಿ, ಇಲ್ಲಿ ನೋಡಿ ಮಕ್ಕಳೇ, ಇದು ಮೂರನೇ ಪ್ರಶ್ನೆ, ಓಕೆನಾ? ಈ ರೀತಿಯ ಪ್ರಶ್ನೆಗೆ ನಾನು ಡೈರೆಕ್ಟ್ ನಿಮಗೆ ಉತ್ತರ ನಿಮಗೆ ಹೇಳ್ತಾ ಹೋಗ್ತೇನೆ, ಓಕೆ? ಮೂರನೇ ನೋಡಿ, ಕೆಳಗೆ ಕೊಟ್ಟಿರುವ ವಸ್ತುಗಳನ್ನು ಅವು ಯಾವ ಪದಾರ್ಥಗಳಿಂದ ಮಾಡಲ್ಪಟ್ಟಿವೆ ಎಂಬುದರೊಂದಿಗೆ ಹೊಂದಿಸಿ ಬರೆಯಿರಿ. ಒಂದು ವಸ್ತುವು ಒಂದಕ್ಕಿಂತ ಹೆಚ್ಚು ಪದಾರ್ಥಗಳಿಂದ ತಯಾರಾಗಿರಬಹುದು ಮತ್ತು ಒಂದು ಪದಾರ್ಥವು ಹಲವು ವಸ್ತುಗಳ ತಯಾರಿಕೆಯಲ್ಲಿ ಬಳಕೆಯಾಗಬಹುದು ಎಂಬುದನ್ನು ನೆನಪಿಡಿ ಅಂತಿದೆ. ಓಕೆನಾ? ಇಲ್ಲಿ ಉತ್ತರ ನೋಡಿ, ಇಲ್ಲಿ ವಸ್ತುಗಳ ಹೆಸರು, ಅದರಲ್ಲಿ ಪದಾರ್ಥಗಳು ಯಾವ್ಯಾವ ಬರ್ತವೆ ಅಂತಕ್ಕಂಥ ತಿಳಿಸ್ತಾ ಹೋಗ್ತೇನೆ. ಓಕೆ, ಇಲ್ಲಿ ನೋಡಿ, ಪುಸ್ತಕ ಅಂತಕ್ಕಂಥದ್ದು, ಅದರಲ್ಲಿ ಕಾಗದ ಇರ್ತದೆ ಅಂತಕ್ಕಂಥದ್ದು ಪದಾರ್ಥ. ಇಲ್ಲಿ ಪಾತ್ರೆ ಲೋಟದಲ್ಲಿ ಏನಿರ್ತದೆ ಅಂದ್ರೆ ಗಾಜಿಂದ ಇರ್ಬೋದು, ಪ್ಲಾಸ್ಟಿಕ್ದು ಇರ್ಬೋದು ಅಂತಕ್ಕಂಥದ್ದು ಪಾತ್ರೆಯಲ್ಲಿ. ಕುರ್ಚಿಯಲ್ಲಿ ಇದು ಮರದಿಂದನೂ ಮಾಡಿರ್ಬೋದು, ಪ್ಲಾಸ್ಟಿಕ್ ಅಂದ್ರೂ ಮಾಡಿರ್ಬೋದು ಅಂತಕ್ಕಂಥದ್ದು. ಓಕೆ, ಆ ನಂತರ ಆಟಿಕೆ, ಆಟಿಕೆ ಇದು ಮರದಾಗಿರ್ಬೋದು, ಕಾಗದ ಆಗಿರ್ಬೋದು, ಪ್ಲಾಸ್ಟಿಕ್ದು ಆಗಿರ್ಬೋದು ಅಂತಕ್ಕಂಥದ್ದು ಆಟಿಕೆ. ಆ ನಂತರ ಶೂಗಳು, ನೀವು ಯಾಕೆಂತಕ್ಕಂಥ ಶೂ ಇರ್ತಾವಲ್ಲ, ಅದು ಯಾವ್ದ್ರಿಂದ ಶೂ ಅಂದ್ರೆ ಬೂಟ್ಗಳು ಅಂತಕ್ಕಂಥದ್ದು. ಓಕೆ, ಚರ್ಮ ಮತ್ತು ಪ್ಲಾಸ್ಟಿಕ್ ನಿಂದ ಮಾಡಿರ್ತಾರೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆನಾ? ಮುಂದೆ ನೋಡ್ತಾ ಹೋಗೋಣ. ಅದಾದ ನಂತರ ಮಕ್ಕಳೇ, ಇಲ್ಲಿ ನಾಲ್ಕನೇದು ಬರಿತಾ ಹೋಗಿ. ಓಕೆನಾ? ಇಲ್ಲಿ ನಾನು ಟೆಕ್ಸ್ಟ್ ಬುಕ್ ಬಲ್ಲಿ ನಾನು ತೋರಿಸಿದ್ದೀನಿ, ನೀವು ನೋಟ್ಬುಕ್ ದಲ್ಲಿ ಬರಿತಾ ಹೋಗಿ ಮಕ್ಕಳೇ. ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂದು ಗುರುತಿಸಿ ಅಂತ ಕೊಡಿದೆ. ಓಕೆನಾ? ಮೊದಲು ನೋಡಿ, ಕಲ್ಲು ಪಾರದರ್ಶಕ ಆದ್ರೆ ಗಾಜು ಅಪಾರದರ್ಶಕ ಅಂತ ಕೊಡಿದೆ. ಇದು ತಪ್ಪು, ಆದ ಕಾರಣ ತಪ್ಪು ಅಂತ ಬರೆದೇನೆ. ಎರಡನೇ ನೋಡಿ, ನೋಟ್ ಪುಸ್ತಕಕ್ಕೆ ಹೊಳಪಿದೆ, ನೋಟ್ ಪುಸ್ತಕಕ್ಕೆ ಹೊಳಪಿದೆ ಆದ್ರೆ ಅಳಿಸುವ ರಬ್ಬರ್ಗೆ ಹೊಳಪಿಲ್ಲ, ಅದಕ್ಕೆ ಹೊಳಪಿಲ್ಲ ಅಂತ ಇದು ತಪ್ಪು ಹೇಳಿಕೆ, ಇದು ತಪ್ಪು ಅಂತ ಬರೆದೇನೆ. ಓಕೆ, ಆ ನಂತರ ಮೂರನೇ ನೋಡಿ, ಸೀಮೆ ಸುಣ್ಣವು ನೀರಿನಲ್ಲಿ ಕರಗುತ್ತದೆ, ಇದು ತಪ್ಪು ಇದು. ಓಕೆನಾ? ಆ ನಂತರ ನೋಡಿ, ಒಂದು ಮರದ ತುಂಡು ನೀರಿನ ಮೇಲೆ ತೇಲುತ್ತದೆ, ಒಂದು ಮರದ ತುಂಡು ನೀರಿನ ಮೇಲೆ ಹಾಕಿದ್ರೆ ತೇಲ್ತದೆ, ಸರಿ ಅಂತಕ್ಕಂಥದ್ದು. ಓಕೆ, ಆ ನಂತರ ಐದನೇ ನೋಡಿ, ಸಕ್ಕರೆಯು ನೀರಿನಲ್ಲಿ ಕರಗುವುದಿಲ್ಲ ಅಂತ ಕೊಟ್ಟಿದೆ. ಸಕ್ಕರೆ ಕರಗ್ತದೆ ಆದ್ರೆ ಕರಗುವುದಿಲ್ಲ ಅಂತ ಹೇಳಿ ತಪ್ಪು ಹೇಳಿಕೆ, ಆದ ಕಾರಣ ತಪ್ಪು ಅಂತ ಬರೆದೇನೆ. ಆ ನಂತರ ಆರನೇ ನೋಡಿ, ಎಣ್ಣೆ ನೀರಿನಲ್ಲಿ ಬೆರೆಯುತ್ತದೆ, ಬೆರೆಯೋದಿಲ್ಲ, ಅದು ತಪ್ಪು ಹೇಳಿಕೆ, ಆದ ಕಾರಣ ತಪ್ಪು ಅಂತ ಬರೆದೇನೆ. ಓಕೆನಾ? ಮರಳು ನೀರಿನಲ್ಲಿ ತಳದಲ್ಲಿ ಸಂಗ್ರಹವಾಗುತ್ತದೆ ಅಂತ ಕೊಟ್ಟಿದ್ದಾರೆ, ಇದು ಸರಿ, ಹೌದು ಸಂಗ್ರಹ ಆಗ್ತದೆ. ಇಲ್ಲಿ ನೋಡಿ ಕೊನೆಯದು, ವೆನಿಗರ್ ನೀರಿನಲ್ಲಿ ಕರಗುತ್ತದೆ, ವೆನಿಗರ್ ನೀರಿನಲ್ಲಿ ಹಾಕಿದ್ರೆ ಕರಗುತ್ತದೆ, ಹೌದು, ಇದು ಸರಿ ಅಂತಕ್ಕಂಥದ್ದು ಹೇಳಿದ್ದೇನೆ. ಓಕೆ, ಮುಂದೆ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಐದನೇದಿದೆ, ಐದನೇದು ಆರನೇದು ಏಳನೇದು ನಿಮಗೆ ನೋಟ್ಬುಕ್ ನಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ಐದನೇ ನೋಡಿ, ಕೆಲವು ವಸ್ತುಗಳ ಹಾಗೂ ಪದಾರ್ಥಗಳ ಹೆಸರುಗಳನ್ನು ಈ ಕೆಳಗೆ ನೀಡಲಾಗಿದೆ. ಇಲ್ಲಿ ನೋಡಿ, ಕೆಲವು ವಸ್ತುಗಳು ನೀಡಲಾಗಿದೆ. ಯಾವ್ದಾವ್ದು ನೋಡಿದರೆ ನೀರು, ಬಾಸ್ಕೆಟ್ ಬಾಲ್, ಕಿತ್ತಳೆ, ಸಕ್ಕರೆ, ಗ್ಲೋಬ್, ಸೇಬು ಮತ್ತು ಮಣ್ಣಿನ ಮಡಕೆ. ಇವುಗಳನ್ನು ಈ ಕೆಳಗಿನಂತೆ ಗುಂಪು ಮಾಡಿ. ಯಾಕೆ ಅಂತ ಗುಂಪು ಮಾಡಬೇಕು? ಎ ಗೋಲಾಕಾರ ಮತ್ತು ಉಳಿದ ಆಕಾರಗಳು ಅಂತಕ್ಕಂಥ. ಆ ನಂತರ ಬಿ ತಿನ್ನಬಹುದಾದ ಮತ್ತು ತಿನ್ನಲಾರದವು ಇದರಲ್ಲಿ ಅಂತಕ್ಕಂಥದ್ದು ಬೇರೆ ಮಾಡೋಕಂತ. ಫಸ್ಟ್ ಏನ್ ನೋಡೋಣ? ಎ ನೋಡೋಣ, ಉತ್ತರ ನೋಡೋದು ಎ ಅಂತ ಬರ್ತೇನೆ. ಎ ನೀವು ಮೊದಲು ಗೋಲಾಕಾರ ನೋಡೋಣ. ಯಾವ್ಯಾವ ಗೋಲಾಕಾರ ಇರ್ತವೆ ಅಂದ್ರೆ ಇದರಲ್ಲಿ ಬಾಸ್ಕೆಟ್ ಬಾಲ್ ಇರ್ತದೆ, ಕಿತ್ತಳೆ ಹಣ್ಣು ಇರ್ತದೆ, ಗ್ಲೋಬ್ ಇರ್ತದೆ, ಸೇಬು ಇರ್ತದೆ, ಮಣ್ಣಿನ ಮಡಿಕೆ ಅಂತಕ್ಕಂಥದ್ದು ಇಲ್ಲಿ ಗೋಲಾಕಾರ ಇರ್ತವೆ ಅಂತ ನೋಡ್ಬೋದು. ಉಳಿದ ಆಕಾರದ ಯಾವ ಯಾವ ಉಳಿದ್ರೆ ನೀರು, ಸಕ್ಕರೆ ಅಂತಕ್ಕಂಥ ಉಳಿದಿರ್ತಕ್ಕಂಥದ್ದು ಇಲ್ಲಿ ಬರ್ತೇನೆ. ಓಕೆನಾ? ಅದಾದ ನಂತರ ಬಿ, ಬಿಗೆ ಉತ್ತರ ಬಿ ಅಂತಕ್ಕಂಥದ್ದು ತಿನ್ನಬಹುದಾದ ಪದಾರ್ಥಗಳು. ಇದರಲ್ಲಿ ತಿನ್ನಬಹುದಾದ ಪದಾರ್ಥಗಳು ಯಾವ ಅಂದ್ರೆ ನೀರು ನಾವು ಕುಡಿತೇವೆ, ಕಿತ್ತಳೆ ಮತ್ತು ಸಕ್ಕರೆ, ಸೇಬು ಇವೆಲ್ಲ ತಿನ್ನುವಂತಹದ್ದು. ತಿನ್ನಲಾರದ ಪದಾರ್ಥಗಳು ಯಾವ್ಯಾವ ಅಂದ್ರೆ ಬಾಸ್ಕೆಟ್ ಬಾಲ್, ಗ್ಲೋಬ್, ಮಣ್ಣಿನ ಮಡಿಕೆ ಅಂತಕ್ಕಂಥದ್ದು ತಿನ್ನಲಾರದವು ಅಂತ ನೋಡ್ಬೋದು. ಮುಂದೆ ನೋಡಿ, ಆರನೇದು, ನೀರಿನಲ್ಲಿ ತೇಲುವ ಎಲ್ಲಾ ವಸ್ತುಗಳನ್ನು ಪಟ್ಟಿ ಮಾಡಿ. ಪಟ್ಟಿ ಮಾಡ್ಬೇಕಂತ ನೀರಿನಲ್ಲಿ ತೇಲ್ತಕ್ಕಂಥವು. ಎಣ್ಣೆ ಅಥವಾ ಸೀಮೆ ಎಣ್ಣೆಯ ಮೇಲೆ ಇವು ತೇಲುವವೆ ಎಂದು ಪರೀಕ್ಷಿಸಿ ನೋಡಿ ಅಂತ ಕೇಳಿದ್ರೆ. ಓಕೆನಾ? ಇಲ್ಲಿ ನೋಡಿ ಉತ್ತರ, ನೀರಿನಲ್ಲಿ ತೇಲುವ ವಸ್ತುಗಳು. ಇಲ್ಲಿ ವಸ್ತುಗಳು ನೀರಿನಲ್ಲಿ ಯಾವ ತೇಲ್ತವೆ? ಕಟ್ಟಿಗೆ ತೇಲ್ತದೆ, ಪ್ಲಾಸ್ಟಿಕ್ ಬಾಲ್ ತೇಲ್ತದೆ, ಕಾಗದ ಚೂರು ತೇಲ್ತದೆ, ಥರ್ಮೋಕೋಲ್ ತೇಲ್ತದೆ, ಸ್ಪಂಜ್ ತೇಲ್ತದೆ, ಬಿದಿರು ಅಂತಕ್ಕಂಥ ತೇಲ್ತದೆ. ಇನ್ನು ಅನೇಕ ವಸ್ತುಗಳು ಬರೀತಾ ಹೋಗ್ಬೋದು. ನಾನು ಇಷ್ಟು ಬರ್ತೇನೆ. ಮತ್ತೆ ಅವ್ರೇನ್ ಕೇಳಿದ್ರೆ ಅಂದ್ರೆ ಎಣ್ಣೆ ಅಥವಾ ಸೀಮೆ ಮೇಲೆ ತೇಲ್ತದ, ಸೀಮೆ ಎಣ್ಣೆ ಮೇಲೆ ತೇಲ್ತದ ಅಂತ ಕೇಳಿದ್ರೆ, ನಾ ಇಲ್ಲಿ ಉತ್ತರ ನೋಡಿ, ಎಣ್ಣೆ ಅಥವಾ ಸೀಮೆ ಎಣ್ಣೆಯ ಮೇಲೆ ಈ ವಸ್ತುಗಳು ತೇಲ್ತವೆ ಅಂತಕ್ಕಂಥದ್ದು ಇಲ್ಲಿ ಉತ್ತರ ಕೊಟ್ಟಿದ್ದೀನಿ. ಕೊನೆಯದು ನೋಡಿ, ಇಲ್ಲಿ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರಿದ ಪದಗಳನ್ನು ಗುರುತಿಸಿ ಅಂತದೆ ಏಳನೇದು. ಓಕೆನಾ? ಎ ಕುರ್ಚಿ, ಹಾಸಿಗೆ, ಟೇಬಲ್, ಮಗು, ಕಪಾಟು ಅಂತದೆ. ಇಲ್ಲಿ ಯಾವುದಾದ್ರಿಗಿನ ಇಲ್ಲಿ ಮಗು ಅಂತಕ್ಕಂಥದ್ದು ಬೇರೆ ಇರ್ತಕ್ಕಂಥದ್ದು. ಓಕೆ, ನಾವೆಲ್ಲ ವಸ್ತುಗಳಾಗ್ತಿರ್ತಂತ ಇಲ್ಲಿ. ಓಕೆ, ಆ ನಂತರ ಬಿ ನೋಡಿ, ಗುಲಾಬಿ, ಮಲ್ಲಿಗೆ, ದೋಣಿ, ಚೆಂಡು, ಕಮಲ ಅಂತಿದೆ. ಇದರಲ್ಲಿ ಯಾವುದಾದ್ರಿಗಿನ ದೋಣಿ ಅಂತಕ್ಕಂಥದ್ದು ಬೇರೆ ಆಗ್ತದೆ. ಇಲ್ಲಿ ದೋಣಿ ಅಂತಕ್ಕಂಥದ್ದು ಬರ್ತದೆ. ನೀವೆಲ್ಲ ಹೂಗಳಾಗ್ತವೆ, ಹೌದಾ? ಆ ನಂತರ ಸಿ ನೋಡಿ, ಅಲ್ಯೂಮಿನಿಯಂ, ಕಬ್ಬಿಣ, ತಾಮ್ರ, ಬೆಳ್ಳಿ, ಮರಳು ಅಂತಿದೆ. ಇಲ್ಲಿ ನೋಡಿ, ಇವೆಲ್ಲ ಇಲ್ಲಿ ಯಾವುದು ಬೆಳ್ಳಿ ಅಂತ, ಇಲ್ಲಿ ಮರಳು ಅಂತಕ್ಕಂಥದ್ದು ಬೇರೆ ಆಗತ್ತೆ, ಮರಳು ಅಂತಕ್ಕಂಥದ್ದು ಈ ಗುಂಪಿನಲ್ಲಿ, ಹೌದಾ? ಆ ನಂತರ ಡಿ ನೋಡಿ, ಸಕ್ಕರೆ, ಉಪ್ಪು, ಮರಳು, ತಾಮ್ರ ಸಲ್ಫೇಟ್ ಅಂತಿದೆ. ಇದಕ್ಕೆ ಮರಳು ಅಂತಕ್ಕಂಥದ್ದು ಬೇರ್ಪಡ ಇಲ್ಲಿ ಬರಿಬೇಕಾಗತ್ತೆ. ಓಕೆನಾ ಮಕ್ಕಳೇ? ಹಾಗಾದ್ರೆ ಒಂದು notes ಅಂತಕ್ಕಂಥದ್ದು ನಿಮಗೆ ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟ ಆದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ 6ನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂಥ ಯಾವ ಒಂದು ಅಧ್ಯಾಯ ಪ್ರಶ್ನೋತ್ತರ ಬೇಕಂತ ಕಾನ್ಸ್ಟ್ಲಿ ಕಾನ್ ಮಾಡಿ. ಆ ಒಂದು ಅಧ್ಯಾಯದ ಪ್ರಶ್ನೋತ್ತರ ಮಾಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ, ರೈಟ್? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತು ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.